ನಮಸ್ಕಾರ ಕರ್ನಾಟಕ.
ಇವತ್ತು 7 ಗಂಟೆಗೆ ಎದ್ದೆ. ಎದ್ದ ತಕ್ಷಣ ಅಮ್ಮನ ಮುಖ ನೋಡಿಕೊಂಡು, ದೇವ್ರ ಮುಖ ನೋಡ್ಕೊಂಡು ಆಚೆ ಕಡೆ ಬಂದು ನೋಡ್ತೀನಿ, ಮಿಸ್ಟರ್ ಸೂರ್ಯನೇ ಇಲ್ಲ. ಬಾಟ್ಲನ್ನ ಅಲ್ಲೇ ಮರ್ತು ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಚೊಂಬಲ್ ನೀರು ಕುಡಿತಾ ಇದ್ದೀನಿ. ಅದಾದ್ಮೇಲೆ ನವೀನ ಫೋನ್ ಮಾಡ್ದ, ಬ್ಯಾಟ್ ಬೇಕು ಅಂತ. ಬ್ಯಾಟ್ ಕೊಟ್ಟೆ.
ಎಲ್ಲಾಡ್ತೀರೋ? ಲೇ, ಕೆಲಸ ಐತೆ ಕಣ ನನಗೆ.
ಆಮೇಲೆ ಒಂದು ಡ್ಯಾನ್ಸ್ ರೀಲ್ ಮಾಡಿದೆ, ಯಾವುದು ಅಂತ ಹೋಗಿ ನೋಡಿ.
ಬಂದೇ ಇರ್ಲಿಲ್ಲ ನೀವು. ಎಲ್ಲ ಆ ಕಡೆ ಒಳಕ್ ಹೋಗಿತ್ತು. ಸಿಂಬ ಅಲ್ಲೋಯ್ತವನಾ?
ನಾನು ಫೋನ್ ತೆಗ್ದು ರೆಕಾರ್ಡ್ ಮಾಡೋ ಅಷ್ಟ್ರಲ್ಲಿ ಸಿಂಬ ಹೊರ್ಟೋದ.
ಗೈಸ್, ಕೆಲ್ಸಕ್ಕೆ ಟೈಮ್ ಆಗ್ಬಿಡುತ್ತೆ ಅಂತ ಟಿಫನ್ ಮಾಡಿರಲಿಲ್ಲ. ಇವಾಗ ಟಿಫನ್ ಪಾರ್ಸಲ್ ಮಾಡ್ಕೊಂಡಿದ್ದೀನಿ, ಉಪ್ಪಿಟ್ಟು ಗೈಸ್.
ನೋಡಿ, ನನಗೆ ಕೆಲಸದ ಮೇಲೆ ಎಷ್ಟು ಶ್ರದ್ಧೆ, ಭಕ್ತಿ. ಒಂದು ಇಂಗ್ಲಿಷ್ ಪೇಪರಲ್ಲಿ ಇವ್ರ ವಿಷಯ, ಇವ್ರ ಫೋಟೋ ನೋಡಿ ನಂಗೆ ತುಂಬ ಖುಷಿ ಆಯಿತು. ಡೈವರ್ಸ್ ತಗೊಂಡು ಕೇಕ್ ಕಟ್ ಮಾಡಿಕೊಂಡು ಸ್ಟೇಟಸ್ ಹಾಕೋರ್ ಮಧ್ಯ ತನ್ನ ಗಂಡನ ಪರ ಇವತ್ತಿಗೂ ನಿಂತಿರೋರ್ಗೆ ಸಲ್ಯೂಟ್. ಟೀ ಕುಡ್ಕೊಂಡು ಏನು ಯೋಚನೆ ಮಾಡ್ತಾ ಇದ್ದೆ ಅಂದರೆ, ಇವತ್ತು ನಾನು ಏನು ಮಾಡಬೇಕು, ಏನು ಎಕ್ಸ್ಪೀರಿಯನ್ಸ್ ತಗೋಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಗೈಸ್, ಸಾಗರ್ ಹಾಸ್ಪಿಟ್ಲಲ್ಲಿ ನೋಡಿ, ಫಿಶ್ ಟ್ಯಾಂಕ್ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಮೀನು. ನಿಮ್ಗೇನಾದರೂ ಸೋಫಾ, ರಿಕ್ಲೈನರು, ಚೇರ್ ಏನಾದ್ರು ಬೇಕಂದ್ರೆ ನಮ್ಮ ಹತ್ರನೇ ಬಂದ್ಬಿಡಿ ಅಣ್ಣ, ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ.
ಕೃಷ್ಣಮಲ್ಲಿ ಕಾಫಿ ಸಕ್ಕತ್ತಾಗಿರುತ್ತೆ, ಟ್ರೈ ಮಾಡಿ. ನಾಳೆ ಏನಾಗುತ್ತೆ ನಾಳೆ ಹೇಳ್ತೀನಿ. ಬರ್ಲಾ? ಶುಭರಾತ್ರಿ.